ನೋಡಿ, ಇವರೆಲ್ಲರೂ ಸಹ ಮೊನ್ನೆಯಿಂದ ಷಡ್ಯಂತ್ರ ಇದೆ, ಎಡಪಂಥಿಗಳ ಒತ್ತಡ ಅನ್ನೋದು ಹೇಳ್ತಾರೆ ವಿನ ಯಾವುದೇ ರೀತಿಯ ಸುಮೋಟೋ ಆ್ಯಕ್ಷನ್ ಇವ್ರ ಕಡೆಯಿಂದ ಆಗ್ತಾ ಇಲ್ಲ. ಒಂದು ಸಣ್ಣ ಪೋಸ್ಟನ್ನು ಯಾರಾದರೂ ಒಬ್ಬ BJP ಕಾರ್ಯಕರ್ತರ ಹಾಕಿದರೆ ಅವನನ್ನು ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಜೈಲೊಳಗೆ 2-3 ದಿನ ಕೂಡಿಸುವಂಥ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಈ ವಿಷಯ ಬಂದಾಗ ಅವರಿಗೆಲ್ಲರಿಗೂ ಸಹ ಗೊತ್ತಿದೆ, ಇದ್ರ ಹಿಂದೆ ದೊಡ್ಡದಾದ ಷಡ್ಯಂತ್ರ ಇದೆ. ಎಡಪಂಥಿಯವರು ಒಂದು ರೀತಿಯ ನೆರೇಟಿವನ್ನು ಕ್ರಿಯೇಟ್ ಮಾಡಿ ಹಿಂದೂ ಧಾರ್ಮಿಕ ಸ್ಥಳಗಳ ಮೇಲೆ ಒಂದು ರೀತಿಯ ತಪ್ಪು ಕಲ್ಪನೆ ಬರುವಂಥ ರೀತಿಯಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥ ವಿಷಯ ಇವರಿಗೆಲ್ಲರಿಗೂ ಸಹ ಗೊತ್ತಿದೆ. ಆದರೂ ಇವರು ಯಾರು ಸಹ ಆ್ಯಕ್ಷನನ್ನು ತೆಗಿತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿ ಬಂದ ಹಾಗೆ ಬರೀತಾ ಇದ್ದಾರೆ, ವ್ಯಕ್ತಿಗಳು ಬಾಯಿ ಬಂದ ಹಾಗೆ ಮಾತಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ಈ SITಯ ಏನು ವಿಷಯ ಬರ್ತಾ ಇದೆ, ಆ ವಿಷಯದಿಂದ ವಿಷಯಾಂತರ ಮಾಡಲಿಕ್ಕೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ ಒಂದು ಕಡೆಯಲ್ಲಿ. ಎರಡನೇ ಕಡೆಯಲ್ಲಿ ಇವರ ಸೋಷಿಯಲ್ ಮೀಡಿಯಾ ಒಂದಮ್ಮಾಗಿ ಈ ವಿಷಯಾಂತರ ಮಾಡುವ ದೃಷ್ಟಿಕೋನದಿಂದ ಏನು ಕೆಲವು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ, ಅವರಿಗೆ ಸಹಕಾರವಾಗಿ ಬಾಯಿ ಬಂದಾಗೆ ಅವರು ಅವ್ರಿಗೆ ಬೇಕಾದ ರಿಪೋರ್ಟನ್ನು ಹಾಕುವುದನ್ನು ಮಾಡ್ತಾ ಇದ್ದಾರೆ. ಇವರನ್ನು ಒಂದು ಸಾರಿ ಸಹ ಪೊಲೀಸರು ಕರೆದು ನಿಮ್ಮಲ್ಲಿ ಸಾಕ್ಷಿ ಆಧಾರಗಳಿದ್ದರೆ ಹೇಳಿ ಕೊಡಿ, ಇಲ್ಲದಿದ್ದರೆ ಹೀಗೆಲ್ಲ ಹಾಕ್ತಾ ಇದ್ದೀರಿ ಅನ್ನುವಂಥ ಆ್ಯಕ್ಷನ್ ಆಗಲಿ ಅವರ ವಿಚಾರಣೆ ಆಗಲಿ ಇಷ್ಟು ತನಕ ಮಾಡಲಿಲ್ಲ. DCM ಹೇಳ್ತಾರೆ ದೊಡ್ಡದಾದ ಷಡ್ಯಂತ್ರ ಇದೆ ಅಂತ. ಷಡ್ಯಂತ್ರ ಇದೆ ಅಂತ ಗೊತ್ತಾದ ಮೇಲೆ ಆ ಷಡ್ಯಂತ್ರದ ಹಿಂದೆ ಯಾರಿದ್ದಾರೆ ಅದರ ಬಗ್ಗೆ ಹೋಮ್ ಮಿನಿಸ್ಟ್ರ್ ಇವರು ಮಾತಾಡಬೇಕು. SIT ಬಗ್ಗೆ ನಮ್ಗೆ ಗೊತ್ತಿದೆ ಏನಾಗಿದೆ ಅಂತ, ಇಡೀ ಕರ್ನಾಟಕದ ರಾಜ್ಯ, ಇಡೀ ದೇಶದ ಜನರಿಗೆ ಗೊತ್ತಿದೆ SITಯಲ್ಲಿ ಏನಾಗಿದೆ ಅಂತ. ಷಡ್ಯಂತ್ರ ಹಿಂದೆ ಯಾರಿದ್ದಾರೆ, ಎಡಪಂಥಿಗಳು ಯಾರೆಲ್ಲ ಇವರು, ಮತ್ತು ಇವರು ಇವರು ಅನ್ನುವಂಥ ಶಬ್ದವನ್ನು ದಿನೇಶ್ ಗುಂಡೂರಾವ್ ಅವರು ಏನು ಬಳಕೆ ಮಾಡ್ತಾ ಇದ್ದಾರೆ, ಇವರು ಅಂದರೆ ಯಾರೆಲ್ಲ ಅನ್ನುವಂಥದ್ದನ್ನು ಇವರು ಅಸೆಂಬ್ಲಿಯಲ್ಲಿ ಇವತ್ತು ಹೇಳಬೇಕು.